ಎಲ್ಲರಿಗೂ ನಮಸ್ಕಾರ. ಸಕ್ಕರೆ ಕಾಯಿಲೆ ಅಂದರೆ ಶುಗರ್ ಇರುವವರು ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ನೀವು ಶುಗರ್ ಮಾತ್ರೆಗಳನ್ನು ತೆಗೆದುಕೊಂಡರೂ ಕೂಡ ನಿಮ್ಮ ಶುಗರ್ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತದೆ. ಹಾಗಾದರೆ ನೀವು ಎಲ್ಲಿ ತಪ್ಪುತ್ತಿದ್ದೀರಿ ಎಂದರೆ, ವೈದ್ಯರು ಕೊಟ್ಟಂತೆ ಮಾತ್ರೆಗಳನ್ನು ಟೈಮ್ ಟು ಟೈಮ್ ತೆಗೆದುಕೊಳ್ಳುವುದಿಲ್ಲ. ಅದು ಅಷ್ಟೇ ಅಲ್ಲದೆ ಸ್ವೀಟ್ ತಿನ್ನುವುದನ್ನು ನೀವು ಪೂರ್ತಿಯಾಗಿ ಬಿಟ್ಟಿರುವುದಿಲ್ಲ. ಹಾಗಾದರೆ ನೀವು ಕೇಳಬಹುದು, ಸಕ್ಕರೆ ಕಾಯಿಲೆಗೆ ಯಾವ ರೀತಿಯಾಗಿ ಪಥ್ಯ ಅಂದರೆ ಡಯಟ್ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಸಕ್ಕರೆಯನ್ನು ಚಹಾದಲ್ಲಿ ಹಾಕಿ ಕುಡಿಯಬಾರದು. ಕೆಲವೊಬ್ಬರು ಬೆಲ್ಲದ ಚಹಾವನ್ನು ಕೂಡ ಸೇವಿಸ್ತಾ ಇರ್ತೀರ, ಅದನ್ನು ಕೂಡ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಮತ್ತು ಹಣ್ಣುಗಳಲ್ಲಿ ಮಾವಿನ ಹಣ್ಣು, ಚಿಕ್ಕು ಹಣ್ಣು, ಪಪ್ಪಾಳೆ ಹಣ್ಣು, ಮೋಸಂಬಿ ಹಣ್ಣು, ದಾಳಂಬ್ರೆ ಹಣ್ಣು, ಯಾವುದೇ ತರಹದ ಹಣ್ಣುಗಳನ್ನು ತಿನ್ನಬಾರದು. ಮತ್ತು ಅದರಿಂದ ಮಾಡಿರ್ತಕ್ಕಂತಹ ಜ್ಯೂಸ್ ಹಾಗೂ ತೆಂಗಿನ ನೀರು ಕುಡಿಯಬಾರದು. ಅದು ಅಷ್ಟೇ ಅಲ್ಲದೆ ಮನೆಯೊಳಗಡೆ ಮಾಡಿರ್ತಕ್ಕಂತಹ ಬೆಲ್ಲವನ್ನಾಗಲಿ ಸಕ್ಕರೆಯನ್ನಾಗಲಿ ಹಾಕಿ ಮಾಡಿರ್ತಕ್ಕಂತಹ ಆಹಾರವನ್ನು ಕೂಡ ಸೇವನೆ ಮಾಡಬಾರದು. ಹಾಗೂ ಭೂಮಿಯೊಳಗಡೆ ಬೆಳೆಯುವಂತಹ ಗೆಡ್ಡೆಗೆಣಸು, ಪೊಟ್ಯಾಟೊ, ಬೆಟ್ರೋಟ್ ಇಂತಹ ಪದಾರ್ಥಗಳನ್ನು ಸೇವನೆ ಮಾಡಬಾರದು. ಮತ್ತು bread, biscuit, cake, chicken, mutton ಇಂತಹ ಪದಾರ್ಥಗಳನ್ನು ಸೇವನೆ ಮಾಡಬಾರದು. ಇದನ್ನು ನೀವು ರೂಢಿಯಾಗಿ ದಿನಾಲೂ ಪಾಲನೆ ಮಾಡಬೇಕು. ಮತ್ತು ಮುಂಜಾನೆ ಎದ್ದ ತಕ್ಷಣ ಐದರಿಂದ ಆರು ಗಂಟೆಗೆ ವಾಕಿಂಗ್, ವ್ಯಾಯಾಮಗಳನ್ನು ಮಾಡಬೇಕು. ಹಾಗೂ ವೈದ್ಯರು ಕೊಟ್ಟಂತೆ ಚೆನ್ನಾಗಿ ಊಟವನ್ನು ಮಾಡಿ ಮಾತ್ರೆಯನ್ನಾಗಲಿ ಅಥವಾ ಇನ್ಸುಲಿನ್ ಇವುಗಳನ್ನು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಹೀಗೆ ನೀವು ಪ್ರತಿದಿನ ಪಾಲನೆ ಮಾಡಿದರೆ ನಿಮ್ಮ ಶುಗರ್ ಜಾಸ್ತಿಯಾಗದೆ, ಅಂದರೆ ಕಂಟ್ರೋಲ್ ಪ್ರಮಾಣದಲ್ಲಿ ಖಾಲಿ ಹೊಟ್ಟೆಯಲ್ಲಿ ನೂರರಿಂದ ನೂರ ಇಪ್ಪತ್ತು, ಊಟದ ನಂತರ ನೂರ ಎಂಬತ್ತರಿಂದ ಎರಡು ನೂರರೊಳಗಡೆ ಇರುತ್ತದೆ. ಹಾಗೂ ನಿಮ್ಮ ದೇಹದ ಯಾವುದೇ ಅಂಗಾಂಗಗಳಿಗೆ ತೊಂದರೆಗಳು ಉಂಟಾಗುವುದಿಲ್ಲ ಮತ್ತು ನಿಮ್ಮ ದೇಹದ ತೂಕ ಕಡಿಮೆಯಾಗದೆ ಸರಿಯಾದ ಪ್ರಮಾಣದಲ್ಲಿ ಇರುತ್ತದೆ. ಹಾಗೂ ನಿಮ್ಮ ಕಿಡ್ನಿ, ಹಾರ್ಟ್, ಲಿವರ್, ಬ್ರೈನ್ಗೆ ಕೂಡ ರಕ್ತದ ಸಂಚಲನ ಸರಿಯಾಗಿ ಇರುತ್ತದೆ. ಒಂದು ವೇಳೆ ಸ್ನೇಹಿತರೆ, ನಿಮ್ಮ ಶುಗರ್ ಪ್ರಮಾಣ ಹೆಚ್ಚಿನ ಪ್ರಮಾಣದಲ್ಲಿ ಇಟ್ಟುಕೊಂಡರೆ ಆಗುವಂತಹ ಸಮಸ್ಯೆಗಳು ಎರಡು ಅಂಗಾಲುಗಳು ಉರಿಯುವಿಕೆ, ಎಸಿಡಿಟಿ ಅಂದರೆ ಪಿತ್ತದ ತೊಂದರೆ ಮತ್ತು ಮೂತ್ರ ಉರಿಯುವಿಕೆ ಅಂದರೆ ಯೂರಿನ್ ಇನ್ಫೆಕ್ಷನ್ ಅದು ಆಗಿ ಕೆಲವೊಮ್ಮೆ ಎರಡು ಕಿಡ್ನಿ ಸುತ್ತಮುತ್ತ ಭಾಗದಲ್ಲಿ ಕೀವು ತುಂಬಿಕೊಳ್ಳುವ ಚಾನ್ಸಸ್ ಇರುತ್ತದೆ ಮತ್ತು ಬಾಯಾರಿಕೆಯಾಗುವುದು ಹಾಗೂ ಸುಸ್ತಾಗುವುದು ಇಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಅದಕ್ಕಾಗಿ ಸ್ನೇಹಿತರೆ, ಅವುಗಳಿಗೆ ನೀವು ಅವಕಾಶವನ್ನು ಮಾಡಿಕೊಳ್ಳಬೇಡಿ. ನಾವು ಮೇಲೆ ಹೇಳಿದಂಥ ವಾಕ್ಯಗಳನ್ನು ನೀವು ಪಾಲನೆ ಮಾಡಿದರೆ ನಿಮ್ಮ ಶುಗರ್ ಕಂಟ್ರೋಲ್ ಪ್ರಮಾಣದಲ್ಲಿ ಇರುತ್ತದೆ. ಅದಕ್ಕಾಗಿ ನಿಮ್ಮ ದೇಹದ ಬಗ್ಗೆ ಕಾಳಜಿ ಇರಲಿ..